ತಂದೆಯವರು ತಲೆ ಮೇಲೆ ಪುಟ್ಟಿಯನ್ನು ಹೊತ್ಕೊಂಡೋಗಿ ಸುಮಾರು 2 ವರ್ಷದಲ್ಲಿ 2-3 ತಿಂಗಳು ಪುಂಡಿ ಪಲ್ಯವನ್ನ ಮಾರ್ತಿದ್ರು ಸರ್. ಈ ಭಾಗದಲ್ಲಿ ನಮ್ಮ ಪುಂಡಿ ಪಲ್ಯ ಫೇಮಸ್ ಆಗಿದೆ ಸರ್.
ಹ್ಮ್ ಹ್ಮ್ ಫೇಮಸ್.
ಸರ್, ಇದು ನಾವು ತರಕಾರಿಗೆ ಉಪಯೋಗಿಸುವಂತ ನೀರಿನ ಒಂದು ಮೂಲ ಆಗಿರುವಂತದ್ದು ಬಾವಿ ಸರ್. ಇದು ಸುಮಾರು 45ರಿಂದ 50 ವರ್ಷದಿಂದ ನಮ್ಮ ತಾತನ ಕಾಲದಿಂದ ಕೂಡ ಇದು ಬಾವಿ ಇದೆ ಸರ್.
ಹ್ಮ್ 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 ಇದ್ದಾರೆ.
ನಮ್ದು ತಾತ
ಈ ರೀತಿ ಕಟ್ಟೋದ್ರಿಂದ ತುಂಬಾ ತಂಪಾಗಿರ್ತದೆ. ಇಷ್ಟು ಹೊರಗಡೆ ಇಷ್ಟು ಬಿಸಿಲಿದೆ, ಒಳಗಡೆ ತುಂಬಾ ತಂಪಾಗಿದೆ. ಮೇಲೆ ಟೀನ್ ಇದ್ರೂನು ಅದರದ್ದು ಎಫೆಕ್ಟ್ ಕಾಣ್ತಾ ಇಲ್ಲ. ಯಾಕಂದ್ರೆ ಈ ಸುತ್ತಲೂ ಒಳಗಡೆಯಿಂದ ಗಾಳಿ ಬರ್ತದೆ ಇದ್ರೊಳಗಿಂದ. ಸಾಮಾನ್ಯವಾಗಿ ಎಲ್ರು ಮಳೆ ಮಳೆ ಬರ್ಬೇಕು, ಮಳೆ ಬಂದ್ರೆ ನಾವು ಬೆಳೆ ಬೆಳಿಬೋದು ಅಂತಾರೆ. ಆದ್ರೆ ಇವರು ಬೇಸಿಗೆ ಬರ್ಬೇಕು, ಬೇಸಿಗೆ ಬಂದ್ರೆ ನಾವು ತರಕಾರಿ ಬೆಳಿಬೋದು ಅಂತ. ಜೌಗು ಪ್ರದೇಶದಲ್ಲಿ ಬೇಸಿಗೆಯಲ್ಲಿ ಉತ್ತಮವಾಗಿ ತರಕಾರಿನ ಬೆಳೆದು ಅದರಿಂದ ಆದಾಯ ಪಡಿತಾ ಇದ್ದಾರೆ.
ಒಂದು ನಾ ಪ್ರಾಕ್ಟಿಕಲ್ ಮಾಡಿ ನೋಡಿದೀನಿ ಸರ್.
ಹ್ಮ್ ಸರ್.
ಎರೆಹುಳ ಗೊಬ್ಬರ ಹಾಕಿ ಮತ್ತೆ ರಾಸಾಯನಿಕ ಗೊಬ್ಬರ ಹಾಕಿ, ರಾಸಾಯನಿಕ ಗೊಬ್ಬರ ಕೇವಲ ಒಂದ್ 8-10 ದಿನದವರೆಗೂ ಚೆನ್ನಾಗಿದ್ದು ಆಮೇಲೆ ಅದ್ರ ಶಕ್ತಿ ಕಡಿಮೆ ಆಗಿರೋದು ನೋಡಿದೀನಿ ಸರ್.
ಹ್ಮ್ ಹ್ಮ್ ಹ್ಮ್
ಆದ್ರೆ ಎರೆಹುಳ ಗೊಬ್ಬರ ಹಾಕಿದ ನಂತರ ನಿಧಾನವಾಗಿ ತನ್ನ ಶಕ್ತಿಯನ್ನ ತೋರಿಸಿರೋದನ್ನು ಕೂಡ ನೋಡಿದೀನಿ ಸರ್. ನಮ್ಮೂರು ಈ ಶಾಬಾದು ಮತ್ತೆ ವಾಡಿ, ಈ ವಾಡಿ ಸುತ್ತಮುತ್ತಲ ಏರಿಯಾಗಳೆಲ್ಲ ಗಣಿ ಪ್ರದೇಶ ಸರ್.
ಓಕೆ ಸರ್.
ಅಂದ್ರೆ ಕಲ್ಲು ಸಿಗ್ತದೆ ಸರ್, ಸುಣ್ಣದ ಪರ್ಸಿ.
ಹ್ಮ್
ಆ ಸುಣ್ಣದ ಪರ್ಸಿ ತೆಗಿಲಿಕ್ಕೆ ತಗ್ಗುಗಳನ್ನ ಹೊಡೆದಿರ್ತಾರಲ್ಲ ಸರ್, ಆ ತಗ್ಗುಗಳಲ್ಲಿ ನೀರು ನಿಂತಿರುವಂತದ್ದು ಈ ಭಾಗದಲ್ಲಿ ಹೊಲ ಜಮೀನುಗಳಿಗೆ ಅದೇ ನೀರು ಬಸಿತು ಅಂತಾನೆ ಹೇಳ್ಬೋದು ಸರ್. ಅದರಿಂದ ಈ
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಚಿತ್ತಾಪುರ ತಾಲೂಕಿನಲ್ಲಿದ್ದೀವಿ. ನಮ್ಮ ಭಾಗದ ವಿಶೇಷ ಕೃಷಿಕರು ಜೊತೆಗೆ ಶಿಕ್ಷಕರು ಇದ್ದಾರೆ. ಇವರು ವಿಶೇಷವಾಗಿ ಜೌಗು ಇರುವಂತ ನೆಲದಲ್ಲಿ ಕಷ್ಟಪಟ್ಟು ಒಂದು ಹಂತಕ್ಕೆ ಕೃಷಿನ ಮಾಡ್ತಾ ಇದ್ದಾರೆ. ಯಾವ ತರ ಮಾಡಿದ್ದಾರೆ, ಅವ್ರ ಕಷ್ಟ ನಷ್ಟ ಯಾವ ರೀತಿ ಇದೆ, ಯಾವ ತರ ಇಂಪ್ರೂವ್ ಮಾಡಿದ್ರು, ಏನೆಲ್ಲ ಮಾರ್ಪಾಡುಗಳನ್ನು ಮಾಡ್ಕೊಂಡ್ರು, ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ ಸರ್.
ಸರ್ ನಮಸ್ಕಾರ
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ಸರ್. ನನ್ನ ಹೆಸರು ಸಿದ್ದಣ್ಣ ಅಂತೇಳಿ, ಪ್ರಾಥಮಿಕ ಶಾಲಾ ಶಿಕ್ಷಕರು ಆಗಿ ಕೆಲಸ ನಿರ್ವಹಿಸ್ತಿದ್ದೀನಿ. ನಮ್ಮ ತಾಯಿ ಹೆಸರು ಶಿವಮ್ಮ, ಗಂಡ ಶಂಭುಲಿಂಗಪ್ಪ ಹಡಪಾದ್, ಊರು ಕಮರ್ವಾಡಿ, ಚಿತ್ತಾಪುರ ತಾಲೂಕು, ಕಲಬುರಗಿ ಜಿಲ್ಲೆ.
ಸರ್, ಟೋಟಲ್ ಆಗಿ ಎಷ್ಟು ಎಕರೆ ಹೊಲ ಸರ್? ಏನೇನು ಬೆಳೆಗಳು ಬೆಳೆದ್ರಿ ಸರ್?
ಟೋಟಲ್ ಆಗಿ 36 ಎಕರೆ ಹೊಲ ಇದೆ ಸರ್.
ಹ್ಮ್
ಒಂದು 25 ಎಕರೆ ಒಣ ಬೇಸಾಯ ಇದೆ ರೀ, ಒಂದು 10 ಎಕರೆ ನೀರಾವರಿ ಇದೆ.
ನೀರಾವರಿ.
ಹಾ,
ಯಾವ ತರ ಭೂಮಿ, ಇದನ್ನಲ್ಲಿ ಯಾವ ತರ ಕೃಷಿ ಮಾಡ್ತೀರಿ ಸರ್?
ಇದು ಸರ್ವೆ ನಂಬರ್ 171, 24 ಎಕರೆ ಏನಿದೆಯಲ್ಲ ಸರ್, 3 ತರ ಜಮೀನಿದೆ ಸರ್. ಒಂದು 10 ಎಕರೆ ಏನಿದೆ ಅಂದ್ರೆ ಬರೇ ಕೆಳಗಡೆ ಒಂದೇ ಫೀಟ್ ಮಣ್ಣು, ಅದ್ರ ಕೆಳಗಡೆ ಕಲ್ಲಿದೆ ಸರ್. ಮತ್ತೆ ಈ ಕಡೆ ಒಂದು 15 ಎಕರೆ ಏನಿದೆ ಅಂತಂದ್ರೆ ಮಳೆಗಾಲದಲ್ಲಿ ಯಾವಾಗ್ಲೂ ಕೂಡ ನೀರಿರುತ್ತೆ ಸರ್. ಗದ್ದೆ ಮಾಡ್ಲಿಕ್ಕೆ ಬರುವಂತ ಒಂದು ಜಮೀನು ಸರ್ ಇದು. ಇಲ್ಲಿ ಈ ಭಾಗದಲ್ಲಿ ಗದ್ದೆ ಉಪಯೋಗ ಯಾರು ಮಾಡದೇ ಇರೋ ಕಾರಣದಿಂದ ನಾವು ಮಿರುಗಿನಲ್ಲಿ ಹೆಸರು ಮತ್ತು ಉದ್ದನ್ನ ಬಿತ್ತುತ್ತೀವಿ ಸರ್.
ಹ್ಮ್ ಹ್ಮ್
ಕಡಿಮೆ ಮಳೆ ಆದ್ರೆ ಬೆಳೆ ತಗೊಳ್ತೀವಿ, ಇಲ್ಲ ಅಂತಂದ್ರೆ ಅದು ನಾವು ಹಾಕಿರೋದೆಲ್ಲ ಭೂಮಿಗೆ ಹೋಗ್ಬಿಡುತ್ತೆ ಸರ್.
ಭೂಮಿಗೆ
ಮತ್ತೆ ಇಲ್ಲೆಲ್ಲ ಏನಂದ್ರೆ ನಾವು ಅತಿವೃಷ್ಟಿ ಆದ್ರೆ ಈ ಪೂರ್ತಿ ಇದ್ರ ತುಂಬೆಲ್ಲ ನೀರ್ ಬರುತ್ತೆ ಸರ್.
ಹಳ್ಳ ಬರ್ತದೆ.
ಇದು ಮತ್ತೆ ಅದು ಕ್ಲೀನ್ ಮಾಡ್ಬೇಕಾದ್ರೆ ಒಂದ್ 2-3 ತಿಂಗಳು ಅಲ್ಲ, ಅಷ್ಟ್ರಲ್ಲೇ ಒಂದು ಟೊಂಕದ ಹತ್ರ ಕಸ ಎಲ್ಲ ಬೆಳೆದಿರುತ್ತೆ ಸರ್. ಅದ್ರಲ್ಲಿ ಕಸ ಎಲ್ಲ ತೆಗಿಸಿ ಮತ್ತೆ ಕಡಲೆ ಅಥವಾ ಗೋಧಿ ಅಥವಾ ಜೋಳ ಈ 3 ಬೆಳೆಗಳನ್ನ ಬೆಳಿತೀವಿ ಸರ್. ಒಂದಿಷ್ಟು ನಮ್ಮ ಜೀವನೋಪಾಯಕ್ಕಾಗಿ ತರಕಾರಿಗಳನ್ನ ಹಾಕೊಂಡಿದೀವಿ ಸರ್.
ಹ್ಮ್ ಹ್ಮ್.
ಮೊದಲನೇದಾಗಿ ನನ್ನ ಬಗ್ಗೆ ಹೇಳೋದೇನಿಲ್ಲ, ಯಾಕಂದ್ರೆ ನಾವೀಗ ಸರ್ಕಾರಿ ನೌಕರನಾದ್ಮೇಲೆ ಬೆಳಗ್ಗೆ ಮತ್ತು ಸಾಯಂಕಾಲ ಮಾತ್ರ ಕೃಷಿಯಲ್ಲಿ ತೊಡಗಿಕೊಡ್ತೀವಿ.
ಹಾಂ ಸರ್.
ಬಟ್ ನಮ್ಮ ತಾಯಿಯವ್ರು ಏನದಾರಲ್ರಿ, ದಿನದ 24 ಗಂಟೆನೂ ಕೂಡ ಯಾವಾಗ್ಲೂ ಹೊಲದಲ್ಲೇ ಇದ್ದು ಹಸುಗಳು ಮತ್ತೆ ಬೆಳೆಯಲ್ಲಿ ವಿವಿಧ ರೀತಿಯ ತರಕಾರಿಗಳು ಆಗಿರ್ಬೋದು, ಯಾವುದೇ ಒಂದು ಕೃಷಿ ಕೆಲಸದಲ್ಲಿ ಗಳೆ ಹೊಡೆಯೋದಾಗಿರ್ಬೋದು, ಎತ್ತುಗಳು ಮೇಯಿಸೋದಾಗಿರ್ಬೋದು, ಬಿತ್ತುವುದು ಒಂದು ಕೆಲಸ ಬಿಟ್ಟು ಉಳಿದೆಲ್ಲ ಕೆಲಸಗಳಲ್ಲಿ ನಮ್ಮ ತಾಯಿ ಯಾವಾಗ್ಲೂ ಕೂಡ ಎಲ್ಲ ಕೆಲಸಗಳಲ್ಲಿ ನಿಪುಣರಾಗಿದ್ದಾರೆ. ಅವರು ಒಬ್ಬ ಮಹಿಳೆ ಅಲ್ಲ, ಪುರುಷಳಾಗಿ ಕೆಲಸವನ್ನ ನಿರ್ವಹಿಸಿದ್ದಾಳೆ.
ಕೆಲಸ ಮಾಡ್ತಾ ಇದ್ದಾರೆ.
ಅವರು ನಮ್ಮ ತಾತಗೆ ಅಂದ್ರೆ ನಮ್ಮ ತಾಯಿಗೆ ತಾಯಂದಿರು ಮೂರ್ ಜನ, ಮೂರ್ ಜನರಲ್ಲಿ ಮಧ್ಯದವಳು ನಮ್ಮ ತಾಯಿ. ಚಿಕ್ಕವಳಿದ್ದಾಗಿನಿಂದನೂ ನಮ್ಮ ಮುತ್ಯಾನಿಗೆ ಅಂದ್ರೆ ಅವ್ರ ತಂದೆಗೆ ಊಟ ಕೊಡ್ಬೇಕಂತೇಳಿ ಹೊಲಕ್ಕೆ ಬಂದಾಗ ಅವರು ತಂದೆ ಜೊತೆನೆ ಕೆಲಸವನ್ನ ಬಾಲ್ಯದಲ್ಲಿಯೇ ಕೆಲಸ ಪ್ರಾರಂಭಿಸಿ ಒಬ್ಬ ಮನೆಗೆ ಮಗನಾಗಿ ನಿಂತವಳು ಯಾರಂತಂದ್ರೆ ನಮ್ಮ ತಾಯಿ ಅಂತಾನೆ ಹೇಳ್ಬೋದು ಸರ್.
ಕೆಲಸ ಮಾಡಿ.
ಈ ಸುಮಾರು 40-45 ವರ್ಷಗಳಿಂದ ಈ ಒಂದು ಪ್ರದೇಶದಲ್ಲಿ ಗದ್ದೆ ಆಗಿರ್ಬೋದು, ಮತ್ತೆ ತರಕಾರಿ ಬೆಳೆ ಆಗಿರ್ಬೋದು, ಮತ್ತೆ ಜೋಳ, ಕಡಲೆ, ಶೇಂಗಾ, ಮತ್ತೆ ಈ ಒಂದು ಇತ್ತೀಚಲಾಗಿ ಒಂದ್ 2-3 ವರ್ಷದಿಂದ ಕಬ್ಬು, ಮತ್ತೆ ತೊಗರಿ, ಒಣ ಬೇಸಾಯ ಬೇರೆ ಬೇರೆ ಹೊಲಗಳಲ್ಲಿ ಒಣ ಬೇಸಾಯದ ಬೆಳೆಗಳನ್ನು ಕೂಡ ಬೆಳಿತಿದೀವಿ ಸರ್ ನಾವು.
ಓಕೆ ಸರ್, ಇಲ್ಲಿ ಬದನೆಕಾಯಿ ಯಾವ ವೆರೈಟಿ ಹಾಕಿದ್ರಿ? ಎಷ್ಟು ತಿಂಗಳು ಬೆಳೆ ಆದ್ರಿ?
ಸರ್ ಇದು 2 ತಿಂಗಳ ಬೆಳೆ ಸರ್. ಇದು ಪಂಚಗಂಗಾ ಅಂತೇಳಿ ವೆರೈಟಿ ಸರ್.
ಹ್ಮ್. ಪಂಚಗಂಗಾ.
ಹಾ, ಪಂಚಗಂಗಾ ವೆರೈಟಿ ಸರ್ ಇದು.
ಹಾಂ ಹಾಂ. ಹ್ಮ್ ಹ್ಮ್.
ಬದನೆಕಾಯಿ ಸಾಕಾಗಷ್ಟು ಬಂದಿದೆ ಸರ್. 5 ಫೀಟಿಗೆ ಒಂದ್ ಸಾಲ ಹಾಕಿದೀವಿ.
ಹ್ಮ್ ಹ್ಮ್.
ವರ್ಷದಿಂದ ವರ್ಷಕ್ಕೆ ಸ್ವಲ್ಪ ನಾವು ಉತ್ಪಾದನೆಯಲ್ಲಿ ಹೆಚ್ಚಳ ಮಾಡ್ಕೊಂತಿದೀವಿ ಬದನೆಯಲ್ಲಿ. ಯಾಕಂದ್ರೆ ಮೊದಲು ಬೇಸಾಯ ಮಾಡುವ ಕ್ರಮ, ಈಗಿನ ಬೇಸಾಯ ಮಾಡುವ ಕ್ರಮ ಮತ್ತು ಹಲವಾರು ಯೂಟ್ಯೂಬ್ ವಿಡಿಯೋಗಳಾಗಿರ್ಬೋದು, ತಮ್ಮ ವಿಡಿಯೋಗಳಾಗಿರ್ಬೋದು, ಮತ್ತೆ ರಾಜು ತೆಗ್ಗಳ್ಳಿ ಸರ್ ಅವರ ಮಾರ್ಗದರ್ಶನ ಆಗಿರ್ಬೋದು, ಕೃಷಿ ಇಲಾಖೆ ಮಾರ್ಗದರ್ಶನ ಆಗಿರ್ಬೋದು, ಇವೆಲ್ಲ ಮಾರ್ಗದರ್ಶನಗಳನ್ನು ತೆಗೆದುಕೊಂಡು ಈ ವರ್ಷ ಆದಾಯ ಹೆಚ್ಚು ಮಾಡ್ಕೊಳ್ಳಿಕ್ಕೆ ತರಕಾರಿನ ಹೆಚ್ಚು ಮಾಡಿದೀವಿ ಸರ್. ಬಟ್ ರೇಟ್ ಇಲ್ಲ ಸರ್ ಈ ವರ್ಷ.
ರೇಟ್ ಇಲ್ಲ. ಹ್ಮ್ ಹ್ಮ್.
ಹಾ ರೀ, ಒಂದ್ ಕ್ಯಾನಿಗೂ ಕೂಡ 100 ರೂಪಾಯಿ ಕೇಳ್ತಾ ಇಲ್ಲ ಇವತ್ತು ಸಂತೆ ವಾಡಿ ಅಂದ್ರು ಕೂಡ.
ಹ್ಮ್.
ಹಾ, ಇದು 20 ಗುಂಟೆ ಇದೆ ಸರ್.
ಹಾಂ ಸರ್, ಇದು ಎಷ್ಟು ಏರಿಯಾ ಆದ್ರಿ? 20 ಗುಂಟೆ.
ಹಾ ಸರ್.
ಹಾಂ, ಇದರಿಂದ ಯಾವ ಥರ ಆದಾಯ ಪಡೆದ್ರಿ ಸರ್ ನೀವು?
ಇದು ಒಂದು ದಿನಕ್ಕೆ ಮಿನಿಮಮ್ 1,000 ರೂಪಾಯಿ ಆದಾಯ ಆಗುತ್ತೆ ಸರ್.
ಆದಾಯ ಆಗ್ತದೆ.
ಒಂದ್ ದಿನ.
ಹ್ಮ್ ಹ್ಮ್.
ಹಾ ಸರ್. ಮತ್ತೆ ನಮ್ಮ ಹೊಲದಲ್ಲಿ 8ರಿಂದ 10 ಜನ ಯಾವಾಗ್ಲೂ ಮಹಿಳಾ ಕೂಲಿ ಕಾರ್ಮಿಕರು ಇರ್ತಾರೆ ಸರ್. ಅವರಿಗೆ ಸಹಕಾರ ನಮ್ಮಿಂದ ಆಗ್ತದ.
ಆಗ್ತದೆ. ಹ್ಮ್ ಹ್ಮ್.
ಅಂದ್ರೆ ನಮ್ಗ್ ಲಾಭ ಬರ್ದಿದ್ರು ಪರವಾಗಿಲ್ಲ, ಎಲ್ರಿಗೂ ಜೀವನೋಪಾಯ ಆಗ್ಬೇಕನ್ನೋದು ನಮ್ಮ ತಾಯಿಯವರ ಉದ್ದೇಶ ಸರ್.
ಆಯ್ತು, ಹೌದು. ಸರ್, ಈ ಬದನೆಯಲ್ಲಿ ಗೊಬ್ಬರ ಏನ್ ಕೊಟ್ರಿ? ಈ ರೋಗಗಳಿಗೆ ಯಾವ ತರ ನಿರ್ವಹಣೆ ಮಾಡ್ತೀರಿ?
ಸರ್, ಈ ವರ್ಷ ಬಿಸಿಲು ಹೆಚ್ಚಾಗಿರೋ ಕಾರಣನೋ ಏನೋ ಗೊತ್ತಿಲ್ಲ ಸರ್, ಈ ವರ್ಷ ರೋಗಗಳ ಸಂಖ್ಯೆ ಕಡಿಮೆ, ವೈರಸ್ ಮತ್ತೆ ರೋಗದ ಸಂಖ್ಯೆ ಕಡಿಮೆ ಅಂತಾನೆ ಹೇಳ್ಬೋದು.
ಬಹಳ ಕಡಿಮೆ. ಹ್ಮ್.
ಈ 2 ತಿಂಗಳಲ್ಲಿ ಕೇವಲ ರಾಸಾಯನಿಕ ಸಿಂಪರಣೆ ಒಂದ್ಸಲ ಮಾತ್ರ ಮಾಡಿದೀವಿ. ಉಳಿದ ಸಿಂಪರಣೆಗಳು ಈ ಜೈವಿಕ ಗೊಬ್ಬರಗಳಾಗಿರುವಂಥವು ಎರೆಹುಳ ಗೊಬ್ಬರ ಮತ್ತು ಎರೆಜಲ ಮತ್ತು ಗೋಕೃಪಾಮೃತ ಇವುಗಳನ್ನು ಉಪಯೋಗ ಮಾಡ್ಕೊಂಡಿದೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ಹಾ, ಇಂಪ್ರೂವ್ಮೆಂಟ್ ಆಗಿದೆ ಸರ್.
ಅದರಿಂದ ಇಂಪ್ರೂವ್ಮೆಂಟ್ ಆಗ್ಯದ್ರಿ. ಹ್ಮ್
ಯಾವುದೇ ರೀತಿಯಿಂದ ಹೂ ಉದ್ರೋದಾಗಿರ್ಬೋದು ಮತ್ತೆ ಹುಳ ಆಗಿರ್ಬೋದು ಯಾವುದು ಕೂಡ ಈ ವರ್ಷ ಆಗಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್.
ಮತ್ತೆ ಸ್ವಲ್ಪ ಒಂದು ಗಿಡದಿಂದ ಗಿಡದಿಂದ ಅಂತರ ಕೊಟ್ಟಂಗೆ ಫಲ ಜಾಸ್ತಿ ಆಗುತ್ತೆ ಸರ್.
ಕಾಯಿ ಜಾಸ್ತಿ ಬರ್ತದೆ. ಈ ಗಿಡದಿಂದ ಗಿಡಕ್ಕೆ ಎಷ್ಟಾದ್ರಿ, ಸಾಲಿನ ಸಾಲಿಗೆ ಎಷ್ಟಾದ್ರಿ?
ಗಿಡದಿಂದ ಗಿಡಕ್ಕೆ 2.5 ಅಡಿ ಇದೆ ಸರ್.
ಹ್ಮ್.
ಸಾಲಿನಿಂದ ಸಾಲಿಗೆ 4.5 5 ಅಡಿ.
ಒಳ್ಳೆ ಅಂತರ ಕೊಟ್ಟಿದ್ದಾರೆ ಸರ್.
ಹಾ, ಒಳ್ಳೆ ಅಂತರ ಇದೆ ಸರ್.
ಓಕೆ.
ನಮಗೂ ಒಳಗಡೆ ತಿರುಗಾಡ್ಲಿಕ್ಕೆ ಕೂಡ ಅನುಕೂಲ ಆಗುತ್ತೆ ಸರ್.
ಅನುಕೂಲ.
ಮತ್ತೆ ಕಾಯಿಗಳನ್ನ ನೋಡಕ್ಕೂ ಕೂಡ ಅನುಕೂಲ ಆಗುತ್ತೆ ಸರ್.
ಓಕೆ.
ಇದು ನಮ್ಮ ತೋಟದಲ್ಲಿರುವಂತ ದನದ ಕೊಟ್ಟಿಗೆ.
ಹಾಂ ಹಾಂ.
ಇದರಲ್ಲಿ ಸುಮಾರು 7 ಹಸುಗಳನ್ನ ಕಟ್ಟಿದೀವಿ ಸರ್. ಅದರಲ್ಲಿ 2-3 ಹಾಲು ಕೊಡ್ತೇವೆ ಸರ್.
ಹಾಂ ರೀ.
ಆದ್ರಿಂದ ಸೆಗಣಿ ಗೊಬ್ಬರದಿಂದನೇ ನಾವು ಎರೆಹುಳ ಗೊಬ್ಬರಕ್ಕೆ ಉಪಯೋಗ ಮಾಡ್ಕೋತೀವಿ ಸರ್ ಇದು.
ಹಾಂ ಹಾಂ. ಇಷ್ಟರಲ್ಲೇ 7 ದನಗಳು ಕಟ್ತೀರಿ ಸರ್?
ಹಾ, ಕಟ್ತೀವಿ ಸರ್. ಅಲ್ಲಿ ಎರೆಹುಳ ಗೊಬ್ಬರ ಇದೆ ನೋಡಿ ಸರ್, ಅಲ್ಲಿ ಸ್ಟಾಕ್ ಇದೆ ಸರ್.
ಹಾಂ ಹಾಂ ಹಾಂ. ಸ್ಟಾಕ್ ಮಾಡಿ ಇಟ್ಟಿರಿ.
ಹಾ, ಹೌದು ಸರ್.
ಪವರ್ ವೀಡ್ರ್ ಇದರಿಂದನೇ ಎಲ್ಲ ಕೆಲಸ ಮಾಡ್ತೀರೇನು ಸರ್?
ಹಾ, ಮಾಡ್ತೀವಿ ಸರ್. ಕಬ್ಬಿನಲ್ಲಿ ಬೋದೇರ್ಸೋದಾಗಿರ್ಬೋದು, ಮತ್ತೆ ಈ ಕಸ ಬಂದ್ರೆ ರೂಟೋವೇಟರ್ ಹೊಡ್ಲಿಕ್ಕೆ ಇದನ್ನ ಯೂಸ್ ಮಾಡ್ತೀವಿ ಸರ್.
ಹ್ಮ್ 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 ಹ್ಮ್.
ಒಂದ್
ಸಬ್ಸಿಡಿಲಿ ತೊಗೊಂಡ್ರೇನು ಸರ್, ಕ್ಯಾಶ್ ಕೊಟ್ಟು ತೊಗೊಂಡ್ರಿ?
ಸಬ್ಸಿಡಿಯಲ್ಲಿ ತಗೊಂಡಿದೀವಿ ಸರ್, RSK ನಾಲ್ವರ ಕಡೆ.
ಓಕೆ. ಹಾಂ ಹಾಂ. ಫ್ರೆಂಡ್ಸ್ ನೋಡ್ಬೋದು, ವಿಶೇಷವಾಗಿ ನಮ್ಮ ಭಾಗದ ವಾಡಿ ಶಾಬಾದ್ ಅಂದ್ರೆ ಪರ್ಸಿ ಕಲ್ಲುಗಳಿಗೆ ಫೇಮಸ್. ಇಲ್ಲಿ ಕೊಟ್ಟಿಗೆಯನ್ನು ನೋಡ್ಬೋದು, ಈ ಪರ್ಸಿ ಕಲ್ಲುಗಳಿಂದನೇ ಜೋಡಿಸಿ ಕಟ್ಟಿದ್ದಾರೆ. ಯಾವ ರೀತಿ ಕಟ್ಟಿದ್ದಾರೆ, ಈ ರೀತಿ ಕಟ್ಟೋದ್ರಿಂದ ತುಂಬಾ ತಂಪಾಗಿರ್ತದೆ. ಇಷ್ಟು ಹೊರಗಡೆ ಇಷ್ಟು ಬಿಸಿಲಿದೆ, ಒಳಗಡೆ ತುಂಬಾ ತಂಪಾಗಿದೆ. ಮೇಲೆ ಟೀನ್ ಇದ್ರೂ ಅದರದ್ದು ಎಫೆಕ್ಟ್ ಕಾಣ್ತಾ ಇಲ್ಲ. ಯಾಕಂದ್ರೆ ಈ ಸುತ್ತಲೂ ಒಳಗಡೆಯಿಂದ ಗಾಳಿ ಬರ್ತದೆ. ಇದ್ರೊಳಗಿಂದ ಕಿಟಕಿ ಇಡೋದು ಕೂಡ ಅವಸರ ಇಲ್ಲ. ಒಂಥರ AC room ಅಂತಾನೆ ಹೇಳ್ಬೋದು. ಅಷ್ಟು ಫೇಮಸ್ ಈ ಶಾಬಾದ್ ಕಲ್ಲುಗಳು ಅಂತ ಹೇಳ್ಬೋದು. ನೋಡಿ ಎಷ್ಟು ನೀಟಾಗಿ ಜೋಡಿಸಿ ಕಟ್ಟಿದ್ದಾರೆ.
ವೇಸ್ಟ್ ಕಲ್ಲುಗಳು ಸರ್ ಇವು.
ಇವು ಸಾಮಾನ್ಯವಾಗಿ ಕಣಿಯಲ್ಲಿ ಕಲ್ಲು ತೆಗಿಬೇಕಾದ್ರೆ ಅದರಲ್ಲಿ ಬರುವಂತ ವೇಸ್ಟ್ ಕಟಿಂಗ್ ಆದ ತುಕಡಿಗಳಿವು.
ಕಟಿಂಗ್
ಅಂತ ತುಕಡಿಗಳನ್ನ ನೀಟಾಗಿ ಜೋಡಿಸಿ ಕೊಟ್ಟಿಗೆನ ಕಟ್ಟಿದ್ದಾರೆ. ಕೆಲವೊಂದು ಮನೆಗಳು ಕೂಡ ಇದೇ ರೀತಿ ಕಟ್ಕೊಳ್ತಾರೆ. ಬಡವರಿದ್ದವರು, ಕಲ್ಲಿಗೆ ದುಡ್ಡು ಕೊಡಕ್ ಆಗದವರು ಈ ತರ ವೇಸ್ಟ್ಗಳನ್ನ ತಂದು ಮನೆನೂ ಕೂಡ ಕಟ್ಕೊಳ್ತಾರೆ. ನನಗಂತೂ ತುಂಬಾ ಇಷ್ಟ ಆಯ್ತು ಈ ಮನೆ ಕೊಟ್ಟಿಗೆ. ನಿಮ್ಗೆ ಯಾವ ರೀತಿ ಅನ್ಸಿದೆ ಕಮೆಂಟ್ ಅಲ್ಲಿ ತಿಳಿಸಿ.
ಸರ್. ಇಲ್ಲಿ ನಮ್ಮ ತರಕಾರಿಗಳಿಂದ ಬೆಳೆದಂತ ಕಸ ಕಡ್ಡಿಗಳನ್ನ ಹಾಕೊಳ್ಳಿಕ್ಕೆ ಮತ್ತೆ ಹಸುಗಳಿಗೆ ಕಟ್ಲಿಕ್ಕೆ ಈ ಒಂದು ಸ್ಥಳ ಆಗಿದೆ ಸರ್ ಇದು.
ಹ್ಮ್ ಹ್ಮ್ ಹ್ಮ್.
ಈಗ ಬೇಸಿಗೆ ಇರೋದ್ರಿಂದ ಹಸುಗಳು ಹೊರಗಡೆ ಮೇಯ್ಲಿಕ್ಕೆ ಹೋಗಿದಾವ್ ಸರ್. ಈಗ ಇದರಲ್ಲಿ ಇದು ಒಂದು ಹೋರಿ ಇರೋದ್ರಿಂದ ಹೊರಗಡೆ ಹೋದ್ರೆ ಆ ಕಡೆನೆ ಹೋಗ್ಬೋದು ಅಂತೇಳಿ ಇದನ್ನ ಇಲ್ಲೇ ಕಟ್ಟಿದೀವಿ ಸರ್ ಇದು.
ಹ್ಮ್ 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 ಹ್ಮ್.
ಇಲ್ಲಿ 2 ಎತ್ತುಗಳಿದಾವ್ ಸರ್ ಇಲ್ಲಿ.
ಹಾಂ ರೀ.
ಇಲ್ಲಿ 1.5 ಎಕರೆಯಿಂದ ಕಬ್ಬಿನ ರೌದಿ ಈ ಕಡೆ ಒಂದ್ ಕಡೆ ಸ್ಟಾಕ್ ಮಾಡಿದೀವಿ ಸರ್.
ಸ್ಟಾಕ್ ಮಾಡಿದ್ರಿ.
ಈ ಕಬ್ಬಿನ ರೌದಿ ನಮ್ಮ ಹಸುಗಳಾಗಿರ್ಬೋದು, ನಮ್ಮ ಎತ್ತುಗಳಾಗಿರ್ಬೋದು, ಒಂದು ತಿಂಗಳುಗಳ ಕಾಲ ಆಹಾರ ತಿಂದಿದವ, ಮೇವು ತಿಂದಿದಾವ ಅಂತಾನೆ ಹೇಳ್ಬೋದು ಸರ್ ಇದು.
ಮೇವಾಗಿ. ಮತ್ತ ಜೊತೆ ಗೊಬ್ಬರನ ಆಗ್ತದ್ರಿ.
ಈಗ ಇದನ್ನ ಗೊಬ್ಬರ ಕೂಡ ಉಪಯೋಗ ಮಾಡ್ಕೊಳ್ಳಿಕ್ಕೆ ಒಂದ್ ಕಡೆ ಸ್ಟಾಕ್ ಮಾಡಿ ತಮ್ಮ ಮಾರ್ಗದರ್ಶನ ವೇಸ್ಟ್ ಕಂಪೋಸರ್ ಇಂದ ಗೊಬ್ಬರನ ತಯಾರು ಮಾಡ್ಕೋಬೇಕಂತೇಳಿ ಮಾಡಿದೀವಿ ಸರ್.
ಹಾಂ ಸರ್. ಓಕೆ ಸರ್, ಒಳ್ಳೆ ಐಡಿಯಾ ಇದು. ಇದರಲ್ಲಿ ಸಗಣಿ ನೀರಲ್ಲಿ ಮಿಕ್ಸ್ ಮಾಡಿ ಮೇಲ್ಗಡೆ ಹಾಕ್ತಾ ಹೋಗಿ ಸರ್.
ಹಾ ಸರ್. ಹೌದು ಸರ್.
ಹಾಕಿ ಹಂಗೆ ತೇವಾಂಶ ಮಾಡ್ಕೊಂಡು OWDC ಹಾಕ್ರೆ ಆದಷ್ಟು ಬೇಗ ನಿಮ್ಗೆ ಗೊಬ್ಬರ ಕನ್ವರ್ಟ್ ಆಗ್ತದ್ರಿ.
ಹೌದು ಸರ್. ಇವು ನಮ್ಮ ಎರಡು ಎತ್ತುಗಳು ಸರ್. ಮನೆಯಲ್ಲಿ ಟ್ರ್ಯಾಕ್ಟರ್ ಇದೆ, ಟ್ರ್ಯಾಕ್ಟರ್ ಇಂದಾನೆ ಎಲ್ಲ ಕೆಲಸಗಳನ್ನ ನಿರ್ವಹಿಸ್ತೀವಿ ಸರ್.
ಹಾಂ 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 ರೀ.
ಆದ್ರೂ ಕೂಡ ಒಂದು ಎಣ್ಣೆನ ಸಿಂಪರಣೆ ಮಾಡ್ಲಿಕ್ಕಾಗಿರ್ಬೋದು, ಹೊಲದಲ್ಲಿ ಎಡೆ ಹೊಡೆಯಲಿಕ್ಕಾಗಿರ್ಬೋದು, ಎತ್ತುಗಳು ತುಂಬಾ ಸಹಕಾರಿ ಆಗಿದಾವ ಅಂತಾನೆ ಹೇಳಿದ್ದಾರೆ.
ಎತ್ತುಗಳು ಇರ್ಬೇಕು ಸರ್, ಅನುಕೂಲ ಆಗ್ತದೆ ಸರ್.
ಎರೆಹುಳ ಗೊಬ್ಬರ ಕೂಡ ಅನುಕೂಲ ಆಗುತ್ತೆ ಸರ್.
ಈಗ ಎಲ್ಲಾನು ಟ್ರ್ಯಾಕ್ಟರ್ಲಿಂದ ಮಾಡಿದ್ರ ಭೂಮಿ ಬಿರ್ಸಾಗಿ ಬಿಡ್ತದ್ರಿ, ಕೆಲ್ಸಕ್ಕೆ ಬರ್ಲಾರ್ದಂಗ ಆಗ್ತದ.
ಹೌದು ಸರ್, ಹೌದು, ಹೌದ್ರಿ ಸರ್.
ಎತ್ತುಗಳಿಂದ ಮಾಡೋದೇ ಬೇರೆ, ಆ ಎತ್ತು ಹೆಜ್ಜೆ ಇಟ್ರೆ ಹೂವ ಇಟ್ಟಂಗ ಇರ್ತದ್ರಿ.
ಹೌದು ಸರ್, ಹೌದ್ರಿ. ಎತ್ತುಗಳಿಂದ ಗಳೆ ಹೊಡೆದಿರೋ ಹೊಲನೇ ಬೇರೆ ಇದೆ ಸರ್, ಟ್ರ್ಯಾಕ್ಟರ್ ಇಂದ ಮಾಡಿರೋ ಹೊಲನೇ ಬೇರೆ ಇದೆ ಸರ್.
ಹ್ಞೂ ಸರ್. ಹೌದು ಹೌದು.
ಜೋಳದ ಕಣಿಕೆ ಅಂತಾನೆ ಹೇಳ್ಬೋದು ಸರ್ ಇದು.
ಹಾಂ ಸರ್.
ನಮ್ಮ ಹಸುಗಳಿಗೆ ಮತ್ತೆ ನಮ್ಮ ಎತ್ತುಗಳಿಗೆ ಮಳೆಗಾಲದಲ್ಲಿ ಮತ್ತೆ ಈ ಬೇಸಿಗೆ ಕಾಲದಲ್ಲಿ ಕೂಡ ಅವುಗಳ ಮೇಯಿಸಲು ಒಂದ್ ಕಡೆಯಿಂದ ತೆಗೆದುಕೊಳ್ಳಲು ಬಣವೆಯನ್ನ ಹಾಕಿದೀವಿ ಸರ್ ಇದು.
ಹ್ಞೂ ಹ್ಞೂ
ಸುತ್ತಲೂ ಹೆಳ್ಳಿಯನ್ನ ಹಚ್ಬೇಕು ಸರ್ ಇದಕ್ಕೆ.
ಹ್ಞೂ ಹ್ಞೂ
ಒಂದ್ ಕಡೆಯಿಂದ ನಾವು ತೆಗೆದುಕೊಂಡು ಹಸುಗಳಿಗೆ ಮೇಯಿಸ್ತೀವಿ ಸರ್ ಇದನ್ನ.
ಸುತ್ತಲೂ ಮಣ್ಣಿನ ಎಳೆ ಏರ್ಸ್ತೀರೇನು ಸರ್?
ಹೌದು ಸರ್, ಅದು ನೀರ್ ಹತ್ತಬಾರ್ದು ಅಂತೇಳಿ ಮಣ್ಣಿನ ಹೆಳ್ಳಿಯನ್ನ ಏರಿಸ್ಬೇಕು ಸರ್.
ಹ್ಞೂ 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 ಹ್ಞೂ
ಹಾ ಸರ್,
ಈ ಥರ ಸ್ಟಾಕ್ ಮಾಡಿ ಇಟ್ಕೊಂಡ್ರೆ ಯಾವಾಗ ಬೇಕಾದಾಗ ದನಗಳಿಗೆ ಅನುಕೂಲ ಆಗ್ತದೆ ಸರ್.
ಅನುಕೂಲ ಆಗುತ್ತೆ ಸರ್ ಒಂದ್ ಕಡೆ ಇರೋದ್ರಿಂದ, ಮತ್ತು ನೀರ್ ಹತ್ತೋದಿಲ್ಲ ಸರ್ ಮೇನ್ ಆಗಿ.
ಹೌದು.
ಹಾ ಸರ್, ಇದು ನಾವು ತರಕಾರಿಗೆ ಉಪಯೋಗಿಸುವಂತ ನೀರಿನ ಒಂದು ಮೂಲ ಆಗಿರುವಂತದ್ದು ಬಾವಿ ಸರ್ ಇದು.
ಹಾಂ ಹಾಂ ಹಾಂ
ಸುಮಾರು 45ರಿಂದ 50 ವರ್ಷದಿಂದ ನಮ್ಮ ತಾತನ ಕಾಲದಿಂದ ಕೂಡ ಇದು ಬಾವಿ ಇದೆ ಸರ್. ನಮ್ದು ತಾತನ ಕೈ ಮೇಲೆ ಹೊಡಿಸಿದ್ದಾರೆ ಸರ್ ಇದು ಬಾವಿನ.
ಎಷ್ಟು ಅಡಿ ಆಳ ಆದ್ರಿ ಸರ್ ಇದು?
ಸರ್ ಇದು 25 ಅಡಿ ಆಳ ಇದೆ ಸರ್.
ಹಾಂ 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 ನೀರು ಯಾವಾಗ್ಲೂ ಇರ್ತಾವ ಸರ್?
ಯಾವಾಗ್ಲೂ ಇರ್ತಾವೆ ಸರ್. ಬೇಸಿಗೆಯಲ್ಲಿ ಸ್ವಲ್ಪ ಮಳೆ ಕಡಿಮೆ ಇದ್ರೆ ಬೇಸಿಗೆಯಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ, ಬಟ್ ಬತ್ತಿಲ್ಲ ಸರ್ ಇಲ್ಲಿವರೆಗೂ ಕೂಡ ನೀರು ಇರುತ್ತೆ ಸರ್.
ಹ್ಞೂ ಹ್ಞೂ
ಒಂದು 5ರಿಂದ 6 ಫೀಟ್ ಅಂತೂ ನೀರು ಯಾವಾಗ್ಲೂ ಇರುತ್ತೆ ಸರ್.
ಹಾಂ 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 ತರಕಾರಿ ಮಾಡಕ್ಕೆ ಅನುಕೂಲ ಆಗ್ಯದ.
ಅನುಕೂಲ ಇದೆ ಸರ್.
ಹ್ಞೂ ಹ್ಞೂ
ಮಳೆಗಾಲದಲ್ಲಿ ತುಂಬಿ ಹರಿಯುತ್ತೆ ಸರ್ ಹೊರಗಡೆ, ಈ ನೀರನ್ನು ತುಂಬಿ ಹರಿತದ ಅಂತಾನೆ ಹೇಳ್ಬೋದು ಸರ್.
ತಗ್ಗು ಪ್ರದೇಶಕ್ಕಿದ್ದದಕ್ಕೆ ಎಲ್ಲ ನೀರು ಇಲ್ಲಿಗೆ ಶೇಖರಣೆ ಆತ.
ಹಾ, ಎಲ್ಲ ನೀರು ಇಲ್ಲೇ ಬಂದು ಮತ್ತೆ ಇದರಿಂದ ನಮ್ಮ ಹೊಲ ಜೌಗಿಡಿತು ಸರ್. ಈ ನೀರ್ ಖಾಲಿ ಮಾಡಿದ್ರೇನೆ ಹೊಲ ಮತ್ತೆ ಆರುತ್ತೆ ಅಂತಾನೆ ಹೇಳ್ಬೋದು ಸರ್.
ಹಾಂ ಹಾಂ ಹಾಂ
ಸರ್ ನಾವು ಇದು 2 ವರ್ಷದಿಂದ ಎರೆಹುಳ ಗೊಬ್ಬರವನ್ನ ತಯಾರು ಮಾಡ್ಕೊಂತಿದ್ದೀವಿ ಸರ್.
ಸರ್, ಇದು ಬ್ಯಾಗ್ ಒಂಥರ ಡಿಫ್ರೆಂಟ್ ಅದಲ್ರಿ?
ಹೌದು ಸರ್, ಇದು ACC company Mairad ವತಿಯಿಂದ 2 ವರ್ಷಗಳ ಹಿಂದೆ ನಮ್ಗೆ ನಮ್ಮ ಈ ಭಾಗದ ರೈತರಿಗೆ ಒಂದು ಸೌಲಭ್ಯಗಳನ್ನ ಕೊಟ್ಟಿದ್ದಾರೆ ಸರ್.
ಹಾಂ ಸರ್. ಹ್ಞೂ
ACC company ವತಿಯಿಂದ FPO ಇದೆ ಸರ್ ACC ಕಂಪ್ನಿಯಲ್ಲಿ, CSR ವತಿಯಿಂದ.
ಹಾಂ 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 ಸರ್.
ಅವರು ಈ ಒಂದು ಬ್ಯಾಗ್ಗಳು ಉತ್ತಮವಾದ ರೀತಿಯಲ್ಲಿ ಬ್ಯಾಗ್ಗಳಿದಾವೆ ಸರ್. ಆಲ್ರೆಡಿ ಇದು 2 ವರ್ಷದಿಂದ ನಾವು ಈ ಗೊಬ್ಬರನ ತಯಾರು ಮಾಡ್ತಿದೀವಿ ಸರ್.
ಸರ್, ಯಾವ ಥರ ಪ್ರಿಪ್ರೇಷನ್ ಮಾಡ್ತೀರಿ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳಿ.
ಸರ್ ಇದು 2 ತಿಂಗಳದಿದೆ ಸರ್ ಇದು.
ಹಾಂ ಹಾಂ
ನಮ್ಮ ತಾಯಿಯವರೇ ಇದಕ್ಕೆ ಏನಂತಂದ್ರೆ ಈ ಕಸ ಬೆಳೆದಿರುವಂತ ಕಸ ಆಗಿರ್ಬೋದು, ಮತ್ತೆ ನಮ್ಮ ಹಸುಗಳಿಂದ ಬಂದಿರುವಂತ ಸೆಗಣಿ ಆಗಿರ್ಬೋದು, ಇವೆಲ್ಲವನ್ನ ಮಿಕ್ಸ್ ಮಾಡಿ ಲೇಯರ್ ಲೇಯರ್ ಮಾಡಿ ಹಾಕಿರೋದ್ರಿಂದ ಸುಮಾರು ಒಂದು 20ರಿಂದ 30 ಕ್ವಿಂಟಲ್ ಎರೆಹುಳ ಗೊಬ್ಬರವನ್ನು ತಯಾರು ಮಾಡ್ಕೊಂಡಿದೀವಿ ಸರ್.
ಹಾಂ ಓಹೋ ಹೋ, ಎರಡು ಬ್ಯಾಗ್ ಇದಾವೇನು ಸರ್?
ಹಾ, ಎರಡು ಅದಾವ ಸರ್, ಇನ್ನೂ ಎರಡು ಅದಾವ ಸರ್. ಅವು ಈ ಬೇಸಿಗೆ ಇರೋದ್ರಿಂದ ಇಲ್ಲಿ ಹಾಕಿಲ್ಲ ಸರ್.
ಹಾಂ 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 ನೆರಳಿಗೆ ಆಗ್ತದ, ಚಲೋ ಇಂಪ್ರೂವ್ಮೆಂಟ್ ಆಗ್ತದೆ.
ಹಾ, ಹೌದು ಸರ್, ಹೌದು. ಇಲ್ಲಿ ಇನ್ನೊಂದು ಬ್ಯಾಗ್ ಇದೆ ಸರ್. ಇದರಿಂದ ಈಗಾಗಲೇ ನಾವು ಎರೆಹುಳವನ್ನು ತೆಗೆದುಕೊಂಡಿದೀವಿ ಸರ್. ಈಗ ಈ ಕಬ್ಬಿನ ಸಸಿಗಳು, ಉಳಿದಿರುವ ಕಬ್ಬಿನ ಸಸಿಗಳು ಅಲ್ಲಲ್ಲಿ ಹೋದ್ರೆ ಇವುಗಳನ್ನ ನಾಟಿ ಮಾಡ್ಬೇಕಂತೇಳಿ ಸ್ಟಾಕ್ ಮಾಡ್ಕೊಂಡಿದೀವಿ ಸರ್.
ಹಾಂ ಹಾಂ ಇಲ್ಲಿಟ್ಟಿರಿ. ಓಕೆ.
ಸರ್, ಇದು ನಾವು ಸುಮಾರು ನಾನು ಚಿಕ್ಕವನಿದ್ದಾಗಿನಿಂದನೂ ಕೂಡ ನೋಡ್ತಾ ಇದ್ದೀನಿ. ನಮ್ಮ ತಂದೆಯವರು ತಲೆ ಮೇಲೆ ಪುಟ್ಟಿಯನ್ನು ಹೊತ್ಕೊಂಡೋಗಿ ಸುಮಾರು 2 ವರ್ಷದಲ್ಲಿ 2-3 ತಿಂಗಳು ಪುಂಡಿ ಪಲ್ಯವನ್ನ ಮಾರ್ತಿದ್ರು ಸರ್. ಈ ಭಾಗದಲ್ಲಿ ನಮ್ಮ ಪುಂಡಿ ಪಲ್ಯ ಫೇಮಸ್ ಆಗಿದೆ ಸರ್.
ಹಾಂ ಹಾಂ ಫೇಮಸ್.
ಯಾಕಂದ್ರೆ ಹುಳಿ ಹೆಚ್ಚಾಗಿ ಹುಳಿ ಇರೋದಿಲ್ಲ, ಬಹಳ ರುಚಿಕರ ಆಗಿದೆ ಅಂತೇಳೇನೆ ಬಹಳ ಜನರು ಇಷ್ಟಪಡ್ತಾರೆ ಸರ್.
ಹಾಂ, ಇಷ್ಟಪಡ್ತದೆ.
ಮತ್ತು ಬೇಡಿಕೆ ಇದೆ ಈ ಪುಂಡಿ ಪಲ್ಯಕ್ಕೆ ಅಂತಾನೆ ಹೇಳ್ಬೋದು ಸರ್. ನಮ್ದು ಎಲ್ಲ ನಮ್ಮ ತಾಯಿ ಮತ್ತು ನಮ್ಮ ತಂದೆಯವರ ಶ್ರಮ ಅಂತಾನೆ ಹೇಳ್ಬೋದು ಸರ್.
ಹ್ಞೂ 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 ಪುಂಡಿ ಪಲ್ಯನ ಹಾಕೊಂಡಿರಿ.
ಹಾ ಸರ್, ಪುಂಡಿ ಪಲ್ಯ ಬಹಳಷ್ಟಿದೆ ಸರ್.
ಹ್ಞೂ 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 ಸರ್.
ಹಾ, ಇಲ್ಲಿ ಈರುಳ್ಳಿ ಬೆಳೆದಿದ್ದೀವಿ ಸರ್.
ಹಾಂ ಹಾಂ
ಸೊ ನಂದಿಕೂರಿಂದ ಸಸಿಗಳನ್ನ ತೆಗೆದುಕೊಂಡು ಬಂದು ಒಂದು ಅರ್ಧ ಎಕರೆ ಈರುಳ್ಳಿ ಈ ಬದನೆಯಲ್ಲಿ ಮತ್ತು ಈ ಕುಲ್ಲ ಜಾಗದಲ್ಲಿ ಕೂಡ ಈರುಳ್ಳಿಯನ್ನು ಬೆಳೆದಿದ್ದೀವಿ ಸರ್, ಉಳ್ಳಾಗಡ್ಡಿ.
ಹ್ಞೂ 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 ಹಾಂ ಸರ್.
ಹಾ ಸರ್, ಇದು 2 ತಿಂಗಳದಿದೆ ಸರ್.
ಎಷ್ಟು ತಿಂಗಳದಾದ್ರಿ? ಹ್ಞೂ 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 ಇನ್ನೊಂದು ತಿಂಗಳು ಬೇಕು ರೀ ಬರಾಕ?
ಹಾ, ಇನ್ನೊಂದು ತಿಂಗಳು ಬೇಕು ಸರ್.
ಓ
ಇದು 2.5 ತಿಂಗಳ ಹಿಂದೆ ಬಾವಿ ನೀರು ಸಾಲೋದಿಲ್ಲ ಅಂತೇಳಿ ಒಂದು ಬೋರ್ ಕೊರ್ಸೋಣ ಅಂತೇಳಿ ಒಂದು ಬೋರನ್ನ 300 ಅಡಿಯನ್ನ ಹಾಕ್ಸಿದೀವಿ ಸರ್.
ಹಾಂ ರೀ.
25 ಅಡಿಗೆ 2 ಇಂಚ್ ನೀರು ಬಿದ್ದಿದೆ ಸರ್.
2 ಇಂಚ್ ನೀರು.
2 ಇಂಚ್ ನೀರು ಬಿದ್ದಿದೆ. ಇನ್ನೂ ಕೂಡ ಜಲಿ ಸಿಗ್ಬೋದು ಅಂತೇಳಿ 300 ಅಡಿವರೆಗೂ ಹೊಡಿಸಿದೇವ್ರಿ.
ಹಾಂ ರೀ.
ಬಟ್ ಜಲಿ ಕೆಳಗಡೆ ಹೋದಂಗೆ ಸಿಗ್ಲಿಲ್ಲ ಸರ್, ಜಲಿ ಸಿಗ್ಲಿಲ್ಲ.
ಹಾಂ ಹಾಂ ಹಾಂ
ಆದ್ರೆ ಅದು 2 ಇಂಚ ನೀರು ಬಿದ್ದಿರೋದನ್ನ ನಾವು ಮೋಟರ್ ಇಳಿಸಿ ನೋಡಿದಾಗ ಕೇವಲ ಒಂದು ಅರ್ಧ ತಾಸು ಮಾತ್ರ ನೀರ್ ನಡೀತಾ ಇದೆ ಸರ್.
ನಡೀತದೆ.
ಅದ್ರ ಸಲುವಾಗಿ ಈ ಬೋರ್ ನಮ್ಗೆ ಈ ಸದ್ಯಕ್ಕೆ ಸ್ಟಾಪ್ ಆಗಿದ್ದೇನೆ ಅಂತಾನೆ ಹೇಳ್ಬೋದು ಸರ್.
ಹ್ಞೂ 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 ಹ್ಞೂ
ಅದಕ್ಕೆ ಈ ಬೋರ್ ರೀಚಾರ್ಜ್ ಮಾಡ್ಲಿಕ್ಕೆ ಕಲಬುರಗಿ ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥರಾಗಿರುವಂತ ರಾಜು ತೆಗ್ಗಳಿ ಸರ್ ಅವ್ರ ಮಾರ್ಗದರ್ಶನ ಮತ್ತು ಕೃಷಿ ಇಲಾಖೆ ಮಾರ್ಗದರ್ಶನದಿಂದ ಈ ಬೋರ್ಗೆ ರೀಚಾರ್ಜ್ ಮಾಡುವಂತ ಒಂದು ಮಾರ್ಗದರ್ಶನ ಸಿಕ್ಕರೆ ತುಂಬಾ ಅನುಕೂಲ ಆಗ್ತಂತಾನೆ ಹೇಳ್ಬೋದು ಸರ್ ನಾವು.
ಓಕೆ ಸರ್, ಖಂಡಿತ ಮಾರ್ಗದರ್ಶನ ನೀಡ್ತಾರೆ. ಮತ್ತೆ ನಿಮಗೆ ಯೂನಿವರ್ಸಿಟಿ ಕಡೆಯಿಂದಲೇ ಒಂದು ಸ್ಕೀಮ್ ಇದೆ, ಆ ಸ್ಕೀಮಲ್ಲಿ ರೀಚಾರ್ಜ್ ಕೂಡ ಮಾಡಿಸ್ಕೊಡ್ತಾರೆ sir.
Okay sir, thank you sir, thank you. ತಮ್ಮ ಮಾರ್ಗದರ್ಶನ ಕೂಡ ಅವಶ್ಯಕತೆ ಇದೆ ಸರ್. ಈ ಬೋರ್ ಹಾಕಿರೋದು ಉದ್ದೇಶನೇ ಸರ್, ನಾವು ಈ ಮೊದಲು ಹೋದ ವರ್ಷ 2 ಎಕರೆ ಕಬ್ಬನ್ನ ಹಾಕಿದ್ವಿ.
ಹಾಂ ರೀ. ಹ್ಞೂ
ಇನ್ನೂ ಒಂದು 4 ಎಕರೆ ಕಬ್ಬು ಹೆಚ್ಚಿಗೆ ಮಾಡ್ಬೇಕಂತೇಳಿ ಈ ಬೋರ್ವೆಲ್ ಹಾಕ್ಸಿದೀವಿ ಸರ್.
ಹ್ಞೂ ಹ್ಞೂ
ಆದ್ರೂ ಕೂಡ ಬಾವಿ ನೀರನ್ನ ನಂಬ್ಕೊಂಡು ಈ ಒಂದು 4.5 ಎಕರೆ ಕಬ್ಬಿನ ಸಸಿಯನ್ನ ನೆಟ್ಟಿದೀವಿ ಸರ್. ಈಗಾಗಲೇ ಒಂದು 20 ದಿನ ಆಗಿದೆ ಸರ್. ಇದು
ಯಾವ ವೆರೈಟಿ ಕಬ್ಬು ಅದ್ರಿ?
ಚೆ ಐಸಿ 32 ಅಂತೇಳಿ ಸರ್ ಇದು.
ಹಾಂ ಹಾಂ
ಹಾಂ, 86032 ಸರ್.
86032.
ಹಾಂ ಸರ್.
ಏನ್ ಅಂತರದಲ್ಲಿ ಹಾಕೊಂಡಿದ್ದೀರಿ ಸರ್?
ಸರ್, ಇದು 1.5 ಫೀಟ್ ಸರ್, ಸಸಿಯಿಂದ ಸಸಿಗೆ. ಅಗಲ 5 ಫೀಟ್ ಸರ್, 5 ಫೀಟ್ ಅಂತರ ಇದೆ ಸರ್.
5 ಫೀಟ್ ಅಂತರ, ಒಳ್ಳೆ ಅಂತರ ಮಾಡ್ಕೊಂಡ್ರಿ ಸರ್.
ಹೌದು ಸರ್.
ಸ್ವಲ್ಪ ಅದಕ್ಕೂ ಗಾಳಿ ಬೆಳಕು ಎಲ್ಲ ಅನುಕೂಲ ಆಗ್ತದ್ರಿ.
ಬೇಕು ಸರ್. ಗಾಳಿ ಬೆಳಕು ಇರೋದ್ರಿಂದನೇ ಹೋದ ವರ್ಷ ನಮ್ದು 1 ಎಕರೆ 30 ಗುಂಟೆ 75 ಟನ್ ಆಗಿದೆ ಸರ್. ಹಾಂ, ನಾವು ಕೆಲಸ ಮಾಡಿರೋದು ಕಮ್ಮಿ ಆದ್ರೂ ಕೂಡ ಇಳುವರಿ ತುಂಬಾನೇ ಚೆನ್ನಾಗಿ ಬಂದಿದೆ ಅಂತಾನೆ ಹೇಳ್ಬೋದು.
75 ಟನ್. ಹ್ಮ್ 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 ಸರ್, ಇದನ್ನೆಲ್ಲ ಜೌಗು ಪ್ರದೇಶ ಏನ್ ಸರ್ ಇದು?
ಹಾಂ ಸರ್, ಇದು ಇಲ್ಲಿ ನಮ್ದು ಗಣಿ ಪ್ರದೇಶ ಸರ್. ಇಲ್ಲಿ ನಮ್ಮೂರು ಈ ಶಾಬಾದು ಮತ್ತು ವಾಡಿ, ಈ ವಾಡಿ ಸುತ್ತಮುತ್ತಲ ಏರಿಯಾಗಳೆಲ್ಲ ಗಣಿ ಪ್ರದೇಶ ಸರ್. ಅಂದ್ರೆ ಕಲ್ಲು ಸಿಗ್ತದೆ ಸರ್, ಸುಣ್ಣದ ಪರ್ಸಿ.
ಹ್ಮ್.
ಆ ಸುಣ್ಣದ ಪರ್ಸಿ ತೆಗಿಲಿಕ್ಕೆ ತಗ್ಗುಗಳನ್ನ ಹೊಡೆದಿರ್ತಾರಲ್ಲ ಸರ್, ಆ ತಗ್ಗುಗಳಲ್ಲಿ ನೀರು ನಿಂತಿರುವಂತದ್ದು ಈ ಭಾಗದಲ್ಲಿ ಹೊಲ ಜಮೀನುಗಳಿಗೆ ಅದೇ ನೀರು ಬಸಿತು ಅಂತಾನೆ ಹೇಳ್ಬೋದು ಸರ್. ಅದರಿಂದ ಈ ಮೊದಲು ಯಾವುದೇ ಒಂದು ಬೆಳೆಗಳನ್ನು ಕೂಡ ನಾವು ತೆಗೆದುಕೊಂಡಿರ್ಲಿಲ್ಲ.
ಹ್ಮ್ ಹ್ಮ್.
ಕಬ್ಬಿನ ಬೆಳೆ ಹಾಕಿದ್ರೆ ಉತ್ತಮ ಆಗ್ತದೆ ಅಂತೇಳಿ ಮಾರ್ಗದರ್ಶನ ಸಿಕ್ಕ ಸಲುವಾಗಿ ಈ ವರ್ಷ ಕಬ್ಬಿನ ಸಸಿ ನೆಟ್ಟಿದ್ದೀವಿ ಸರ್.
ಓ.
ಈ ಮಳೆಗಾಲ ಬರೋದ್ರೊಳಗೆ ಒಂದು 4 ಅಡಿ 5 ಅಡಿ ಆಯ್ತಂದ್ರೆ ಕಬ್ಬಿಗೆ ಯಾವಾಗ್ಲೂ ಕೋಲ್ಡ್ ಇದ್ರೆ ಒಳ್ಳೆ ಬೆಳೆ ಬರ್ಬೋದು ಅಂತೇಳಿ ಈ ವರ್ಷ.
ಚೆನ್ನಾಗಿ ಬರ್ತದ. ಆಮೇಲೆ ನೀರ್ ಬಿಡೋದನ್ನ ಹತ್ತದಿಲ್ರಿ.
ಹಾ, ಹತ್ತೋದಿಲ್ಲ ಸರ್.
ಹೌದು.
ನಾವೇನು ಕೆಲಸ ಮಾಡ್ಬೇಕಾದ್ರೂ ಕೂಡ ಬೇಸಿಗೆಯಲ್ಲಿ ಒಂದ್ 2 ತಿಂಗಳು ನೀರು ಮತ್ತೆ ಗೊಬ್ಬರವನ್ನು ಹಾಕಿದ್ರೆ ಒಂದ್ 6 ತಿಂಗಳು ಚೆನ್ನಾಗಿ ಬೆಳಿಬೋದು ಅಂತ. 5.5 6 ಅಡಿಗೆ ಒಂದು ಕಬ್ಬಿನ ಸಾಲುಗಳಿರೋದ್ರಿಂದ ನೀರು ಹಾಯಿಸಿದ ತಕ್ಷಣ ವೇಗವಾಗಿ ಹೋಗ್ತಿತ್ತು ಸರ್.
ಹಾಂ ಸರ್.
ಅದ್ರ ಸಲುವಾಗಿ ನಿಧಾನವಾಗಿ ಹೋಗೋ ಸಲುವಾಗಿ ಯೂಟ್ಯೂಬ್ ಗಳಲ್ಲಿ ತಮ್ಮ ವಿಡಿಯೋಗಳನ್ನು ನೋಡಿದೀವಿ ಸರ್.
ಹ್ಮ್ ಹ್ಮ್. ಹಾಂ ರೀ ಸರ್.
ಆ ವಿಡಿಯೋಗಳ ಮಾರ್ಗದರ್ಶನ ಮುಖಾಂತರ ನಳಗಳನ್ನ ಕೂಡಿಸಿದೀವಿ ಸರ್. ಇದು 2 ಇಂಚಿಂದು ಸ್ಪ್ರಿಂಕ್ಲರ್ ಪೈಪ್ ಇದೆ ಸರ್.
ಹಾಂ ಹಾಂ ಹಾಂ.
ಇದು 2 ಇಂಚಿನ ಸ್ಪ್ರಿಂಕ್ಲರ್ ಪೈಪಿಗೆ 20 mm 13 ನಳಗಳನ್ನ ಕೂಡಿಸಿದೀನಿ ಸರ್.
ಹಾಂ ರೀ ಸರ್. ಓ ಹೋ ಹೋ.
13 ನಳಗಳಿಂದ 13 ಸಾಲಿಗೆ ಒಂದೇ ರೀತಿಯಲ್ಲಿ ನೀರು ಹೋಗುತ್ತೆ ಸರ್. ಎಲ್ಲಾ ಸಸಿಗಳಿಗೂ ಸಮ ಪ್ರಮಾಣದಲ್ಲಿ ನೀರು ಸಿಗುತ್ತಂತಾನೆ ಹೇಳ್ಬೋದು ಸರ್.
ನಿಧಾನಕ್ಕೆ ತೊಯ್ತಿದ್ರಿ ಹೊಲ.
ನಿಧಾನವಾಗಿ ಮತ್ತೆ 8-10 ದಿನಗಳವರೆಗೂ ಕೂಡ ತೇವಾಂಶ ಇರ್ತದೆ ಅಂತಾನೆ ಹೇಳ್ಬೋದು ಸರ್.
ನೀರಿಗೆ ಬರಲ್ಲ. ಹ್ಮ್ ಹ್ಮ್. ಈಗ ದಬಾಶ್ ನೀರ್ ಬಿಟ್ರೆ ಏನಾಗ್ತದ್ರಿ? ಹರ್ಕೊಂಡ್ ಹೋಗ್ಬಿಡ್ತದ್ರಿ.
ಮಣ್ಣು ಹೌದು ಸರ್.
ಆಯ್ತು, ನೆಲ ಸರಿಯಾಗಿ ತೊಯ್ಯೋದಿಲ್ಲ, ಮುಂದಕ್ಕೆ ಹೋಗ್ಬಿಡ್ತದ ನೀರು.
ಹೌದು ಸರ್, ಅದ್ರ ಸರ್. ಹೌದು ಸರ್.
ಈ ತರ ತೋರ್ಸೋದ್ರಿಂದ ಏನಾಗ್ತದ್ರಿ?
ಹಾಂ ಸರ್.
ನಿಧಾನ ನೀರ್ ನುಂಗ್ತದಲ್ಲ, ಜಾಸ್ತಿ ದಿನ ತೇವಾಂಶ ಇರ್ತದ್ರಿ.
ಹೌದು ಸರ್.
ಆಯ್ತು, ಮಣ್ಣು ಮೃದು ಆಗ್ತದ್ರಿ ಭೂಮಿ.
ಹೌದು ಸರ್, ಭಾಳ ಮೃದು ಸರ್.
ಫಾಸ್ಟ್ ಆಗಿ ಹರ್ಸಿದ್ರೆ ಏನಾಗ್ತದ್ರಿ? ಗಟ್ಟಿಯಾಗಿ ಬಿಡ್ತದ್ರಿ ಭೂಮಿ.
ಹೌದು ಸರ್.
ಒಳ್ಳೆ ಐಡಿಯಾ ಮಾಡ್ರಿ ಸರ್.
ಹೌದು, thank you sir. ಕಬ್ಬಿನ ಬೆಳೆ ಎರಡನೇ ಬೆಳೆ ಸರ್ ಇದು.
ಹ್ಮ್ ಹ್ಮ್.
ಒಂದು ವರ್ಷ ಕಟಾವ್ ಆಗಿದೆ ಸರ್, ಒಂದು ವರ್ಷದ. ಇದು ಇದು ಸರ್ 2 ತಿಂಗಳದಿದೆ ಸರ್ ಬೆಳೆ.
ಕಟಾವ್ ಆಗಿದ್ಮೇಲೆ ಎಷ್ಟ್ ದಿನದ್ರಿ ಇದು? 2 ತಿಂಗಳದ್ದು ಎಷ್ಟ್ ಚೆನ್ನಾಗ್ ಬಂದದ್ರಿ.
ಇಷ್ಟು 2 ತಿಂಗಳದ ಇಷ್ಟು ಸರ್. ಇದರಲ್ಲಿ ರಾಸಾಯನಿಕ ಗೊಬ್ಬರ ಬಳಸಿಲ್ಲ ಸರ್ ನಾವು ಇದು.
ಹ್ಮ್ ಹ್ಮ್.
ಕೇವಲ ಎರೆಹುಳ ಗೊಬ್ಬರ ಮಾತ್ರ ಹಾಕಿದೀವಿ ಸರ್.
ಓಕೆ ಸರ್.
ಮತ್ತೆ ಈ ರೌದಿಯನ್ನ ಸುಟ್ಟಿಲ್ಲ ಸರ್.
ಓಹೋ, ಕಬ್ಬಿನ ರೌದಿ ಸುಟ್ಟಿಲ್ರಿ.
ಸುಟ್ಟಿಲ್ಲ ಸರ್. ಇದರಿಂದ ತೇವಾಂಶ ಹಿಡ್ಕೊಂಡಿದೆ ಅಂತಾನೆ ಹೇಳ್ಬೋದು ಸರ್.
ಹ್ಮ್ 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 ಹ್ಮ್.
4 ದಿನಕ್ಕೊಮ್ಮೆ ನೀರು ಬಿಡೋದು, 8-10 ದಿನವರೆಗೆ ಹೋದ್ರು ಕೂಡ ತೇವಾಂಶ ಹಿಡ್ದಿಡ್ದೆ ಹೇಳ್ಬೋದು ಸರ್.
ಹ್ಮ್ ಹ್ಮ್ ಹ್ಮ್. ಎಷ್ಟು ಏರಿಯಾ ಸರ್ ಇದು?
ಇದು 1 ಎಕರೆ 30 ಗುಂಟೆ ಇದೆ ಸರ್.
1 ಎಕರೆ 30 ಗುಂಟೆ. ಫಸ್ಟ್ ಕಟಾವಿಗೆ ಎಷ್ಟು ಬಂದ್ರಿ?
75 ಟನ್ ಬಂದಿದೆ ಸರ್.
75 ಟನ್ ತೆಗೆದ್ರಿ.
ಹೌದು ಸರ್.
ಒಳ್ಳೇದು ಒಳ್ಳೇದು ಸರ್. ಇಂಥ ಏರಿಯಾದಲ್ಲೂ ಇಂಥ ಭೂಮಿಲೂ ಇಳುವರಿ ಚೆನ್ನಾಗಿ.
ಹಾಂ ಸರ್, ಇಲ್ಲಿ ಕೇವಲ ಮಣ್ಣು ಒಂದ್ ಅಡಿಗಿಂತ ಕಡಿಮೆ ಇದೆ ಸರ್ ಮಣ್ಣು.
ಹಾಂ ಹಾಂ ಹಾಂ.
ಕೆಳಗಡೆ ಬಂಡೆ ಇದೆ ಸರ್, ಕಲ್ ಬಂಡೆ ಸರ್.
ಬಂಡೆ ಪರ್ಸಿ.
ಹಾಂ ಸರ್.
ಹಾಂ ಹಾಂ. ಆದ್ರೂ ಕೂಡ ಚೆನ್ನಾಗಿ ತೆಗೆದ್ರಿ ಸರ್.
ಹಾಂ ಸರ್.
ಇದಕ್ಕೆಲ್ಲ ಕಾರಣ ಏನಂತೀರಿ?
ಇದಕ್ಕೆ ಎರೆಹುಳ ಗೊಬ್ಬರ ಸರ್, ಮತ್ತು ಹಸುಗಳ ಗೊಬ್ಬರ ಅಂತಾನೆ ಹೇಳ್ಬೋದು ಸರ್.
ಹಾಂ. Okay sir.
ಹಾಂ.
ಎಷ್ಟೇ ಕೆಮಿಕಲ್ ಹೊಡೆದ್ರು ಅದ್ರ ಹಿಂದೆ ಸರ್.
ಇಲ್ಲ ಇಲ್ಲ ಸರ್, ಹೌದು.
ಸುಮ್ಮನೆ ಆಸೆಗೆ ಹೊಡೆಯೋದಷ್ಟೇ.
ಹೌದು ಸರ್, ಹೌದು.
ಓಕೆ ಸರ್.
ಒಂದು ನಾ ಪ್ರಾಕ್ಟಿಕಲ್ ಮಾಡಿ ನೋಡಿದ್ದೀನಿ ಸರ್.
ಹಾಂ ಸರ್.
ಎರೆಹುಳ ಗೊಬ್ಬರ ಹಾಕಿ ಮತ್ತೆ ರಾಸಾಯನಿಕ ಗೊಬ್ಬರ ಹಾಕಿ.
ಹ್ಮ್.
ರಾಸಾಯನಿಕ ಗೊಬ್ಬರ ಕೇವಲ ಒಂದು 8-10 ದಿನದವರೆಗೂ ಚೆನ್ನಾಗಿದ್ದು, ಆಮೇಲೆ ಅದ್ರ ಶಕ್ತಿ ಕಡಿಮೆ ಆಗಿರೋದು ನೋಡಿದ್ದೀನಿ ಸರ್.
ಹ್ಮ್ ಹ್ಮ್.
ಆದ್ರೆ ಎರೆಹುಳ ಗೊಬ್ಬರ ಹಾಕಿದ ನಂತರ ನಿಧಾನವಾಗಿ ತನ್ನ ಶಕ್ತಿಯನ್ನ ತೋರಿಸಿರೋದನ್ನು ಕೂಡ ನೋಡಿದ್ದೀನಿ ಸರ್ ನಾನು.
Okay sir.
Okay.
ಎಷ್ಟಿದ್ರು ಬಾಪ್ ಬಾಪ್ ಹೋತಾ ಹೈ. <laughs>
ಮೊದಲಿಂದನೂ ಕೂಡ ಎರೆಹುಳ ಗೊಬ್ಬರನೇ ಬಳಸಿದ್ದಾರೆ ಸರ್. ಆದ್ರೆ ಇತ್ತಿತ್ತಲಾಗಿ ಈ ಆಹಾರ ಧಾನ್ಯಗಳ ಅಭಿವೃದ್ಧಿ ಮಾಡೋಕ್ಕೋಸ್ಕರ ರಾಸಾಯನಿಕ ಗೊಬ್ಬರ ಮತ್ತು ಈ ವಾಣಿಜ್ಯ ಬೆಳೆಗಳ ಉತ್ಪಾದನೆಗಾಗಿ ಮತ್ತು ಕೆಲವು ಬಂಡವಾಳಶಾಹಿಗಳ ಮತ್ತೆ ಕಂಪನಿಗಳ ಹಾವಳಿಯಿಂದ ರಾಸಾಯನಿಕ ಗೊಬ್ಬರನ ಎಲ್ಲರಲ್ಲಿ ಬರ್ತಾ ಇದೆ ಸರ್.
ಹೌದು ಹೌದು ಸರ್. ಅದಕ್ಕೆ ಮುಂಚೆ ಯಾರು ಎಲ್ಲ ದನಗಳಿಂದೇ ಬೆಳೆದಾರ್ರಿ.
ದನದ ಗೊಬ್ಬರನ ಬಳಸ್ತಾ ಇದ್ರು ಸರ್ ಎಲ್ಲರೂ.
ಸರ್, ಇಂಥ ಇಂಥ ಭೂಮಿಯಲ್ಲೂ ಕೂಡ ಇಷ್ಟು ಅನುಕೂಲ ಮಾಡ್ಕೊಂಡು ಕೃಷಿ ಮಾಡ್ತಾ ಇದ್ದೀರಿ. ಎಲ್ಲಾನು ನಮ್ಮ ತಾಯಿಯವ್ರದೇ ಕ್ರೆಡಿಟ್ ಅಂತ ಹೇಳಿದ್ರಿ. ನಿಮ್ಮ ತಾಯಿಯವ್ರ ಕೃಷಿಯನ್ನ ಗುರುತಿಸಿ ಯಾವ ತರ ಸರ್ಕಾರಗಳಾಗ್ಲಿ, ಕೃಷಿ ವಿಜ್ಞಾನ ಕೇಂದ್ರ ಕಡೆಯಿಂದ ಆಗ್ಲಿ ಯಾವ ತರ ಸಹಕಾರ ಆಗ್ಯದ ಸರ್?
ಸರ್, ನಮ್ಮ ರಾಜು ತೆಗ್ಗಳ್ಳಿ ಸರ್ ಅವರು ಅದರಲ್ರಿ, ಕಲಬುರಗಿ ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥರ ಸರ್ ಅವರು.
ಕೃಷಿ ವಿಜ್ಞಾನ.
ನಮ್ಮ ತಾಯಿಯವರ ಒಂದು ಶ್ರಮವನ್ನ ಗುರುತಿಸಿ RSK Nalwar EO sir ಆಗಿರ್ಬೋದು, ಮತ್ತೆ AD sir, ತಾಲೂಕಾಧಿಕಾರಿಗಳಾಗಿರುವಂತ AD sir ಆಗಿರ್ಬೋದು, ಇವರೆಲ್ಲ ನಮ್ಮ ತಾಯಿಯ ಶ್ರಮವನ್ನ ಗುರುತಿಸಿ ವಿಜಯ ಕರ್ನಾಟಕ ಪತ್ರಿಕೆಯವರು ವರ್ಷದ ಕೊಡುವಂತ ಸೂಪರ್ ಸ್ಟಾರ್ ರೈತ ಪ್ರಶಸ್ತಿಯನ್ನ ನಮ್ಮ ತಾಯಿಗೆ ನಮ್ಮ ಚಿತ್ತಾಪುರ ತಾಲೂಕದಿಂದ ಆಯ್ಕೆ ಮಾಡಿ ಆ ಪ್ರಶಸ್ತಿಯನ್ನ ನಮ್ಮ ತಾಯಿಗೆ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು ಸರ್.
ಹ್ಮ್. ಆಯ್ಕೆ ಮಾಡಿ.
ಮತ್ತೆ ACC ಕಂಪ್ನಿಯವರು ಮತ್ತೆ ಊರಲ್ಲಿ ಹಲವಾರು ಸಂಘ ಸಂಸ್ಥೆಗಳು ನಮ್ಮ ತಾಯಿಗೆ ಒಂದು ಗೌರವವನ್ನ ನೀಡಿದಾರೆ ಅಂತಾನೆ ಹೇಳ್ಬೋದು ಸರ್.
ಹ್ಮ್ ಹ್ಮ್.
ಅವ್ರು ನನ್ಗೊಂದು ಆಸೆ ಇತ್ತು ಸರ್, ನಮ್ಮ ತಾಯಿ ಶ್ರಮಕ್ಕೆ ಒಂದು ಯಾವ್ದಾದ್ರು ಒಂದು ಗೌರವ ಸಿಗ್ಬೇಕಂತೇಳಿ. ಆದ್ರೆ ನಾನು ಕೇಳ್ದೇನೆ ಮತ್ತೆ ನಮ್ಮ ತಾಯಿಯ ಶ್ರಮ ನೋಡಿ ಅವ್ರು ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು ಸರ್.
ಹ್ಮ್ ಹ್ಮ್.
ಯಾವಾಗ್ಲೂ 24 ದಿನದ 24 ಗಂಟೆನೂ ಈ ಹೊಲದಲ್ಲೇ ಇದ್ದು ಎಲ್ಲಾ ಕೆಲಸಗಳಲ್ಲೂ ಕೂಡ ಅವರೇ ಮೇಲ್ಗೈಯಾಗಿ ಅವರೇ ನಿರ್ವಹಿಸ್ತಾರೆ ಸರ್.
ಹ್ಮ್. ಹ್ಮ್ ಹ್ಮ್.
ಸರ್, ನಾವು RSK Nalwar ಆಗಿರ್ಬೋದು, ಮತ್ತೆ ಕೃಷಿ ವಿಜ್ಞಾನ ಕೇಂದ್ರ ಕಲಬುರಗಿ ಆಗಿರ್ಬೋದು, ಇವು ಸರ್ ಅವ್ರ ಮುಖಾಂತರ ಆಗಿರ್ಬೋದು, ಹಲವಾರು ಬೀಜಗಳ ಮತ್ತು ಗೊಬ್ಬರಗಳು ಮತ್ತೆ ಈ ಸಾಲು ಬಿಡೋದಾಗಿರ್ಬೋದು, ಹೊಸ ಹೊಸದು ಏನಾದರೂ ಅಳವಡಿಸ್ಕೊಳ್ಬೇಕಂದ್ರೆ ರಾಜು ತೆಗ್ಗಳಿ ಸರ್ ಅವ್ರ ಮಾರ್ಗದರ್ಶನ ಮತ್ತು ಯೂಟ್ಯೂಬಲ್ಲಿ ತಮ್ಮ ವಿಡಿಯೋಗಳ ಮಾರ್ಗದರ್ಶನ ನಮ್ಗೆ ಸಿಕ್ಕಿದೆ ಅಂತಲೇ ಹೇಳ್ಬೋದು ಸರ್.
Okay sir. Sir, ಮುಖ್ಯವಾಗಿ ಒಬ್ಬ ಶಾಲಾ ಶಿಕ್ಷಕರಾಗಿ ಮತ್ತು ಕೃಷಿಕರಾಗಿ ಇತರ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಸರ್, ನಾನು ಶಾಲಾ ಶಿಕ್ಷಕ ಆಗುವುದಕ್ಕಿಂತ ಮುಂಚೆ ಒಬ್ಬ ರೈತ ಸರ್. ನಾನು ರೈತ ವಿದ್ಯಾರ್ಥಿ ಅಂತಾನೆ ಹೇಳ್ಬೋದಾಗಿತ್ತು ಮೊದಲು.
ಹಾ.
ನಾನು ದಿನದ 24 ಗಂಟೆ ನಮ್ಮ ತಾಯಿ ಜೊತೆಗೂಡಿ ಕೇವಲ ಕ್ಲಾಸಿಗೆ ಮಾತ್ರ ಹೋಗಿ ಉಳಿದ ಸಮಯದಲ್ಲಿ ಯಾವಾಗಲೂ ಹೊಲದಲ್ಲೇನೆ ಇರ್ತಿದ್ದೆ. ಹೊಲ ಬಿಟ್ಟರೆ ಮನೆ, ಮನೆ ಬಿಟ್ಟರೆ ಕಾಲೇಜು ಅಥವಾ ಶಾಲೆ ಅಂತಾನೆ ಹೇಳ್ಬೋದು. 2016ರಲ್ಲಿ ನಾನೊಬ್ಬ ಪ್ರಾಥಮಿಕ ಶಾಲಾ ಶಿಕ್ಷಕನಾಗಿ ಆಯ್ಕೆ ಆದೆ ಸರ್. ಅದಾದ ನಂತರ ನಮ್ಮ ತಾಯಿಯ ಕೆಲಸ ಹೆಚ್ಚಾಯ್ತು ಸರ್. ಮತ್ತೆ ನಾನು ಸ್ವಲ್ಪ ಹಣಕಾಸಿನ ಸಹಾಯದ ಜೊತೆಗೆ ಕೃಷಿಯಲ್ಲಿ ಹೊಸ ಹೊಸ ಬೆಳೆಗಳನ್ನು ಬೆಳೆಯೋದಕ್ಕೆ ಸಹಾಯ ಆಯ್ತು ಸರ್. ಆದರೆ ಈ ಒಂದು ದಿನಮಾನಗಳಲ್ಲಿ ಯಾವುದೇ ಸರ್ಕಾರಿ ಹುದ್ದೆ ಬಂದರೂ ಕೂಡ ಈ ಕೃಷಿಯನ್ನ ಬಿಡಬಾರ್ದು ಸರ್. ಯಾಕಂದ್ರೆ ನಮ್ಮ ಭಾರತ ದೇಶದ ಬೆನ್ನೆಲುಬು ಅಂತಾನೆ ಹೇಳ್ಬೋದು ಸರ್ ಕೃಷಿ.
ಹ್ಮ್.
ನಮ್ಮ ಭಾರತ ಕೃಷಿ ಪ್ರಧಾನವಾದ ರಾಷ್ಟ್ರ ಆಗಿರುತ್ತೆ ಸರ್.
ಹ್ಮ್ ಸರ್.
70ಯಿಂದ 80% ವರೆಗೂ ಕೂಡ ಕೃಷಿಯಲ್ಲೇ ಎಲ್ರಿಗೂ ಕೂಡ ಒಂದು ಉದ್ಯೋಗ ದೊರೆತಿರುವಂಥದ್ದು ಸರ್. ಅದಕ್ಕೆ ಪಾರ್ಟ್ ಟೈಮ್ ಆದ್ರೂ ಕೂಡ ನಾನು ಕೃಷಿಯಲ್ಲಿ ತೊಡ್ಕೊಂಡಿದ್ದೀನಿ ಅಂತಾನೆ ಹೇಳ್ಬೋದು ಸರ್. ಸರ್, ಈಗಿನ ಕಾಲೇಜ್ ಮತ್ತು ಶಾಲೆ ಕಲಿಯುವಂಥ ವಿದ್ಯಾರ್ಥಿಗಳು ರೈತರ ಮಕ್ಕಳಾದರೂ ಕೂಡ ಒಂದು ಡಿಗ್ರಿ ಪದವಿಯನ್ನ ಮುಗಿಸ್ಕೊಂಡು ಕೇವಲ ಕಟ್ಟೆ ಮೇಲೆ ಮತ್ತು ದೇವಸ್ಥಾನದ ಗುಡಿಕಟ್ಟೆಗಳಲ್ಲಿ ಕುಂತ್ಕೊಂಡು ಕಾಲ ಕಳೆಯುವ ಬದಲಿ ತಮ್ಮ ತಾಯಿ ತಂದೆ ಮತ್ತು ತಾತ ಅವರು ಕೆಲಸಗಳಿಗೆ ಸಹಕಾರಿ ಆದ್ರೆ ತಮ್ಮ ಮನೆಯ ಆದಾಯವನ್ನು ಕೂಡ ಹೆಚ್ಚಿಸಬಹುದು ಅಂತಾನೆ ಹೇಳ್ಬೋದು ಸರ್.
ಕಾಲಹರಣ ಮಾಡ್ತಾರೆ.
ಕೇವಲ ಕಾಲೇಜ್ ಕಲ್ತ ಮೇಲೆ ಸರ್ಕಾರಿ ನೌಕರಿಗೋಸ್ಕರನೇ ಶಿಕ್ಷಣ ಪಡೆಯುವಂಥದ್ದಲ್ಲ, ಜೀವನ ಉಪಾಯಕ್ಕಾಗಿ ಜೀವನದ ಮೌಲ್ಯಗಳನ್ನ ತಮ್ಮಲ್ಲಿ ಬೆಳೆಸ್ಕೊಂಡು ಜೀವನವನ್ನ ಹೇಗೆ ಸಾಧಿಸಬೇಕು ಅನ್ನೋದು ಕುರಿತು ಶಿಕ್ಷಣ ಆಗಿದೆ.
ಹ್ಮ್ ಸರ್. ಮಾತ್ರ ಶಿಕ್ಷಣ ಬೇಕು. ಹ್ಮ್.
ಶಾಲೆಗೆ ಹೋದ್ರೆ ಮಾತ್ರ ಶಿಕ್ಷಣ ದೊರೀತದಂತೇನಿಲ್ಲ, ಜೀವನದಲ್ಲಿ ಅನುಭವಗಳ ಮುಖಾಂತರನೂ ಕೂಡ ಶಿಕ್ಷಣ ದೊರೀತದೆ.
ಹೌದು ಸರ್.
ಇದನ್ನು ಕೃಷಿಯಲ್ಲಿ ಕೂಡ ಈಗ ಮುಂದಿನ ದಿನಮಾನಗಳಲ್ಲಿ ಡಿಪ್ಲೊಮೊ, ITI ಮತ್ತೆ ವಿವಿಧ ಕೋರ್ಸ್ಗಳದಾವಲ್ಲ, ಇನ್ನು ಬರುವ ದಿನಗಳಲ್ಲಿ ಕೃಷಿಯಲ್ಲಿ ಕೂಡ ಹಲವಾರು ಕೋರ್ಸ್ಗಳು ಬರ್ತವೆ ಅಂತಾನೆ ಹೇಳ್ಬೋದು.
ಹಾ ಸರ್.
ಅದರಲ್ಲಿ ಕೂಡ ಎಲ್ಲಾ ವಿದ್ಯಾರ್ಥಿಗಳು ಕೃಷಿ ಕೋರ್ಸ್ಗಳನ್ನು ಕೂಡ ಓದ್ಕೊಂಡು ನಮ್ಮ ದೇಶ ಭಾರತ ದೇಶ ಕೃಷಿಯಲ್ಲಿ ಉತ್ತಮವಾದಂಥ ಸಾಧನೆಯನ್ನ ಮಾಡ್ಬೇಕಂತೇಳಿ ಎಲ್ಲ ನಮ್ಮ ವಿದ್ಯಾರ್ಥಿ ಬಳಗ ಆಗಿರ್ಬೋದು, ಯುವಕ ಬಳಗದವರಿಗಾದ್ರೂ ನನ್ನ ಒಂದು ಕೋರಿಕೆ.
ತುಂಬಾ ತುಂಬಾ ಧನ್ಯವಾದಗಳು ಸರ್. ನೋಡಿದ್ರಲ್ಲ ರೈತ ಬಾಂಧವರೇ, ವೃತ್ತಿಯಲ್ಲಿ ಶಿಕ್ಷಕರಾಗಿದ್ದರೂ ಕೂಡ ವೃತ್ತಿನ ನಿರ್ವಹಿಸ್ಕೊಂಡು ಜೊತೆಗೆ ಕೃಷಿನ ಮಾಡ್ತಾ ಇದ್ದಾರೆ.
Thank you sir.
ವಿಶೇಷವಾಗಿ ಅವ್ರ ತಾಯಿಯವರು ಈ ಭೂಮಿಯಲ್ಲಿ ಸುಮಾರು ಪರಿಶ್ರಮ ಪಟ್ಟು ಒಂದು ಹಂತಕ್ಕೆ ತಂದಿದ್ದಾರೆ. ಅದಕ್ಕೆ ಕೃಷಿ ವಿಜ್ಞಾನ ಕೇಂದ್ರದ ಮತ್ತು ರೈತ ಸಂಪರ್ಕ ಕೇಂದ್ರದ ಸಹಾಯವನ್ನು ಪಡ್ಕೊಂಡು ಉತ್ತಮವಾಗಿ ಕೃಷಿನ ಮಾಡ್ತಾ ಇದ್ದಾರೆ. ಭೂಮಿ ನೋಡಿದ್ರೆ ಒಂಥರ ಜೌಗು ಪ್ರದೇಶ. ಸಾಮಾನ್ಯವಾಗಿ ಎಲ್ರು ಮಳೆ ಬರಬೇಕು, ಮಳೆ ಬಂದ್ರೆ ನಾವು ಬೆಳೆ ಬೆಳಿಬೋದು ಅಂತಾರೆ. ಆದ್ರೆ ಇವರು ಬೇಸಿಗೆ ಬರ್ಬೇಕು, ಬೇಸಿಗೆ ಬಂದ್ರೆ ನಾವು ತರಕಾರಿ ಬೆಳಿಬೋದು ಅಂತ ಜೌಗು ಪ್ರದೇಶದಲ್ಲಿ ಬೇಸಿಗೆಯಲ್ಲಿ ಉತ್ತಮವಾಗಿ ತರಕಾರಿನ ಬೆಳೆದು ಅದರಿಂದ ಆದಾಯ ಪಡಿತಾ ಇದ್ದಾರೆ.
ಯಾಕಂದ್ರೆ ರೈತರು ಪ್ರತಿಯೊಂದಕ್ಕೂ ಯಾವುದೇ ಕೃಷಿ ವಿಜ್ಞಾನಿ ಆಗ್ಲಿ, ಯಾವುದೇ ಸರ್ಕಾರ ಆಗ್ಲಿ, ಯಾರು ಐಡಿಯಾ ಅವರು ಪುಸ್ತಕದಲ್ಲಿ ಇರೋದನ್ನ ಮಾತ್ರ ಕೊಡ್ತಾರೆ. ಆದ್ರೆ ಇಲ್ಲಿ ಅನುಭವಿಸಿ ಯಾವ ಕಾಲಕ್ಕೆ ಏನ್ ಮಾಡ್ಬೇಕು ರೈತರಿಗೆ ಗೊತ್ತಿರ್ತದೆ. ಯಾಕಂದ್ರೆ ಅವರು ಭೂಮಿಯಲ್ಲಿ ಕೆಲಸ ಮಾಡೋದ್ರಿಂದ ಅದರ ಅನುಭವ ಇರ್ತದೆ. ಆ ರೀತಿ ಸರ್ ಅವರು ಕೂಡ ವಿಶೇಷವಾಗಿ ತರಕಾರಿಗಳನ್ನ ಬೆಳ್ಕೊಂಡು ಉತ್ತಮವಾಗಿ ನಿರ್ವಹಿಸ್ಕೊಂಡು ಬಂದಿದ್ದಾರೆ. ಇಂಥ ಹಲವಾರು ವಿಶೇಷ ವಿಶೇಷ ಶ್ರೀಮಂತ ಕೃಷಿಕರನ್ನ ಭೇಟಿಯಾಗಿರ್ತೀವಿ, ಅದ್ರ ಬಗ್ಗೆ ವಿಡಿಯೋ ಮಾಡಿರ್ತೀವಿ. ಆದ್ರೆ ಇಂಥ ವಿಶೇಷ ಕೃಷಿಕರು ನಮ್ಗೆ ಸಿಕ್ಕಿರೋದು ನಮ್ಮ ಸಂತೋಷ ಅಂತಾನೆ ಹೇಳ್ಬೋದು. ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಇವ್ರು ಮಾಡುತ್ತಿರೋ ಕೃಷಿ ಪದ್ಧತಿ ಎಲ್ರಿಗೂ ಅನುಕೂಲ ಆಗ್ಲಿ.
ಸರ್, ಒಂದು ಇನ್ನೂ.
ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.